ಎಲ್ಲರಿಗೂ ನಮಸ್ಕಾರ ಕನ್ನಡ ಚಲನಚಿತ್ರ ಮಂಡಳಿ ವತಿಯಿಂದ ಸನ್ಮಾನ್ಯ ಕೃಷ್ಣೇಗೌಡರ ಒಂದು ನೇತೃತ್ವದಲ್ಲಿ ಸನ್ಮಾನ್ಯ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಅವರ ಒಂದು ಐವತ್ತು ವರ್ಷದ ಒಂದು ಸೇವೆಯ ಗೌರವಾರ್ಥವಾಗಿ ಇವತ್ತು ಒಂದು ಸಂಭ್ರಮವನ್ನ ಆಚರಿಸಲಿಕ್ಕೆ ಆಯೋಜನೆ ಆಯೋಜನೆಯನ್ನ ಮಾಡಿರುವಂಥ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡಿ ನಮ್ಮೊಂದಿಗೆ ಉಪಸ್ಥ ಉಪಸ್ಥಿತರಾಗಿರುವಂತ ಕೇಂದ್ರ ಸಚಿವರು ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಕುಮಾರಣ್ಣನವರೇ ಹಾಗೂ ಶಾಸಕರು ನನ್ನ ಸ್ನೇಹಿತರಾಗಿರುವಂತ ಮುನಿರತ್ನ ಮುನಿರತ್ನ ಅವರೇ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಭಿಮಾನದ ಸಂಕೇತ ಅಭಿಮಾನ ಮತ್ತು ಹೆಮ್ಮೆ ಸನ್ಮಾನ್ಯ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರೇ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಅತಿಥಿಗಾಗಿ ಬಂದ್ಲಿ ಬರಲಿಲ್ಲ ನಾನು ಇವತ್ತು ನಿಮ್ಮ ಅಭಿಮಾನಿಯಾಗಿ ನಾನು ಬಂದಿದ್ದೀನಿ ಸರ್ ನಾನು ಸಣ್ಣ ಸಿನಿಮಾ ನೋಡೋದು ಬಹಳ ಹುಚ್ಚು ಭಾಳಷ್ಟು ಸಿನಿಮಾ ನೋಡ್ತಿದ್ದೆ ಜೆ ಕೃಷ್ಣ ಸರ್ ಕನಿಷ್ಠ ವಾರಕ್ಕೊಂದು ಮೂರು ಹಾಗಾಗಿ ಗಿರೀಶ್ ಕಾಸವಳ್ಳಿ ಸರ್ ಅವ್ರು ಹೇಳಿದಾಗೆ ಸರ್ ನೀವು ನಿರ್ದೇಶನ ಮಾಡ್ತೀರಾ ನೀವು ಸಿನಿಮಾ ಕೊಡ್ತೀರಾ ಆದರೆ ನಾವು ಪ್ರೇಕ್ಷಕರು ಸರ್ ನೀವು ಕೊಡ್ತಿರೋಂಥ ಸಿನಿಮಾವನ್ನ ನೋಡಿ ನಮ್ಮ ಜೀವನದಲ್ಲಿ ಪ್ರೇರೇಪಣೆ ಪಡ್ಕೊಳ್ಳೋದು ನೀವು ಯಾವ ರೀತಿ ಸಮಾಜದಲ್ಲಿ ಶಕ್ತಿ ತುಂಬ್ತಿಲ್ಲ ಅಂತ ನಿಮಗೆ ಗೊತ್ತಿರಲ್ಲ ಸರ್ ಒಂದೊಂದು ಚಿಂತನೆಯನ್ನು ಕ್ರಾಂತಿ ಮೂಡಿಸುತ್ತೆ ಸರ್ ಅಷ್ಟು ಅದ್ಭುತ ಶಕ್ತಿ ಇದೆ ಸರ್ ಒಬ್ಬ ಸಾಧಾರಣ ವ್ಯಕ್ತಿನೂ ಏನು ಬೇಕಾದ್ರೆ ಕನಸನ್ನು ಕಂಡು ಸಾಧಿಸ್ಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ನಿಮ್ಮ ಸಿನಿಮಾವೇ ಒಂದು ದೊಡ್ಡ ಶಕ್ತಿ ಆ ರೀತಿ ನಮ್ಮ ಮುನ್ರತ್ನವರು ಒಂದು ಪ್ರಾಡಕ್ಟ್ ಸರ್ ಏನೆಲ್ಲ ಸಾಧಿಸ್ಬೇಕು ಸಾಧಿಸ್ತಾರೆ ಹೆಂಗ್ ಬೇಕಾದ್ರು ಮಾಡ್ತಾರೆ ಹಾಗಾಗಿ ನಿಮ್ಮ ಸಿನಿಮಾಗಳು ಸಮಾಜದಲ್ಲಿ ಬಹಳಷ್ಟು ಪರಿಣಾಮ ಬೀರುತ್ತೆ ಸರ್ ಅಂತ ಸಿನಿಮಾ ರಾಜಕೀಯ ಕ್ಷೇತ್ರದಲ್ಲೇ ಚಲನವಲನವನ್ನು ಮೂಡಿಸ್ತಾರೆ ನಾವೆಲ್ಲ ಚಿಕ್ಕ ಹುಡುಗರು ಎಷ್ಟೋ ಸರ್ಕಾರಗಳು ಬದಲನ್ನು ಆಗ್ಬಿಟ್ಟಿದ್ದೀನಿ ಪ್ರಾಬಲ್ಯ ಮೂವಿಯಿಂದಲೇ ಪರಿಣಾಮ ಬೀರುತ್ತೆ ಸೊ ಹಾಗಾಗಿ ದೊಡ್ಡ ಶಕ್ತಿ ಸರ್ ಇವತ್ತು ಸಮಾಜಕ್ಕೆ ನಿಜವಾದ ಶಕ್ತಿ ತುಂಬಲಿಕ್ಕೆ ಚಿತ್ರರಂಗದಿಂದ ಮಾತ್ರ ಸಾಧ್ಯವಿರುತ್ತೆ ಪ್ರಬಲವಾಗಿರುವಂಥ ಒಂದು ಮಾಧ್ಯಮ ಹಾಗಾಗಿ ನಿಮ್ಮ ಅಪಾರ ಕೊಡುಗೆಗೆ ನನ್ನೆಷ್ಟು ಗೌರವ ಸೂಚಿಸಿದ್ರು ಕಮ್ಮಿನೇ ಸರ್ ಇವತ್ತು ಐವತ್ತರ ಈ ಸಂಭ್ರಮ ಎಲ್ಲ ದಿಗ್ಗಜರು ಬಂದಿದ್ದಾರೆ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿದ್ದಾರೆ ಇವತ್ತು ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದೆ ನಮ್ಮ ಸೌಭಾಗ್ಯ ಇವತ್ತೇನೊಂದು ಒಂದು ಸಂಭ್ರಮವಾಗಿ ಮೂರು ದಿನ ನಾಲ್ಕು ದಿನ ಕಾಲ ನಾಲ್ಕು ದಿನ ಕಾಲ ತಾವು ಕೊಟ್ಟಂಥ ಸಿನಿಮಾಗಳನ್ನೆಲ್ಲ ಏನು ಮೂಡಿ ಬರ್ತಿದೆ ನಿಜಕ್ಕೂ ಅದ್ಭುತ ಕೊಡುಗೆ ನಿಮ್ಮ ಇಡೀ ವಂಶವೇ ಯಾಕೆಂದರೆ ನಾವು ಮಹಾತ್ಮ ಫಿಲ್ಮ್ಸ್ ಮಹಾತ್ಮ ಫಿಲಿಮ್ಸ್ ನಿಮ್ಮ ಕೊಡುಗೆ ಕೊಡುಗೆಗಳಿಗೆ ಏನೆಲ್ಲ ಕಳ್ಕೊಂಡ್ರು ಜನಕ್ಕೆ ಮಾತ್ರ ಕೊಡ್ತಾ ಬಂದಿದ್ದೀರಾ ಸರ್ ತಮ್ಮ ತಂದೆಯವರು ಶಂಕರ್ ಸಿಂಗ್ ಅವರಾಗಲಿ ಪ್ರತಿಮಾದೇವಿ ಸಿಂಗ್ ಅವರಾಗ್ಲಿ ಇಡೀ ಮನೆತನ ಅದ್ಭುತ ಕೊಡುಗೆ ಕೊಟ್ಟಿದ್ದೀರಾ ಸರ್ ನೀವೆಲ್ಲ ಕೊಟ್ಟಿದ್ದೀರಾ ಆದ್ರೆ ನಿಮಗೂ ಸಿಗಬೇಕು ಅಂತ ನಮ್ಮೆಲ್ಲರ ಇಚ್ಛೆ ಹಾಗಾಗಿ ಕುಮಾರಣ್ಣನವರಿದ್ದಾರೆ ಕುಮಾರಣ್ಣ ಕುಮಾರಣ್ಣನವರ ಒಂದು ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಅವರ ಕೊಡುಗೆಗೆ ಸರ್ ಅವ್ರ ಮನೆತನಕ್ಕೆ ಕೊಟ್ಟಂಥ ಕೊಡುಗೆಗೆ ನಿಮ್ಮ ನಾಯಕತ್ವದಲ್ಲಿ ಅವ್ರಿಗಿನ್ನ ಹೆಚ್ಚಿನ ಮಾನ್ಯತೆ ಯಾಕಂದರೆ ಈ ಸಂಭ್ರಮ ಇಡೀ ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಕೊಡುವಂಥದ್ದಾಗಬೇಕು ಇಂಥ ಸಿನಿಮಾ ಜಗತ್ತು ನಮ್ಮ ನಾಡಿಗೆ ಶಕ್ತಿನ ತುಂಬಿದಂಥ ಇಂಥ ಮನೆತನ ಮತ್ತು ಇಂಥ ವ್ಯಕ್ತಿಗೆ ಗೌರವ ಸಿಗುವಂಥದ್ದು ಆಗಬೇಕು ಮತ್ತು ಇನ್ನೂ ಈ ವೇದಿಕೆನ ನಾನು ಹೇಳೋದು ತಪ್ಪಾಗುತ್ತೆ ಆದರೆ ಸರ್ಕಾರದಿಂದ ಇನ್ನೂ ಅವ್ರಿಗೆ ಆಗಬೇಕಾಗಿದೆಯೋ ರಾಜ್ಯ ಸರ್ಕಾರದಿಂದಲೂ ಆಗಬೇಕು ಕೇಂದ್ರದಿಂದನೂ ಆಗಬೇಕು ತಮ್ಮ ನೇತೃತ್ವದಲ್ಲಿ ಕೇಂದ್ರದಿಂದ ಆಗಲಿ ರಾಜ್ಯ ಸರ್ಕಾರ ಇವರೆಲ್ಲ ಕೊಟ್ಟಿದ್ದಾರೆ ಸರ್ಕಾರ ಇವ್ರಿಗೂ ಕೊಡುವಂಥದ್ದು ಆಗಬೇಕು ಸೊ ಅವ್ರೇನು ಕೇಳಲ್ಲ ಅದನ್ನು ಅದು ನಾನು ಕೇಳಕ್ಕೆ ಹೋಗಲ್ಲ ಸರ್ ನೀವು ಅದಕ್ಕೆ ಕುಮಾರಣ್ಣನವ್ರಿಗೆ ಯಾರು ನಾವು ಹೋಟೆಲ್ ಕುಮಾರಣ್ಣನವ್ರು ಹೇಳೋ ಮಾತು ನಾನು ಹೇಳಬಾರ್ದು ಭಾಳ ಚಿಕ್ಕವ ನಾನು ಹಾಗಾಗಿ ರಾಜ್ಯದಿಂದನು ಅವ್ರಿಗೆ ಸಿಗಬೇಕಾಗಿರೋ ಹೆಚ್ಚಿನ ಅವರಿಗೆ ಗೌರವಿಸೋದಲ್ಲ ಸರ್ ಇಡೀ ನಾಡಿಗೆ ಆಗುತ್ತೆ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಗೌರವಿಸೋದು ನಮ್ಮ ನಾಡಿಗೆ ಆಗುತ್ತೆ ಅಂತ ಹೇಳಿ ನಾನು